ಒಡಬಡ ತಿಳಿಯಮ್ಮೋಳ್ ಯಾವ ದೋಷವ ಕಂಡು ಸಿಡುಕತಾಗಿದ್ದೀರಿ ನೀವು? ಕಡು ಪರಾಕ್ರಮಿ ಎಂಬ ವಾರ್ತೆಯ ಕೇಳಿ ಕೈಹಿಡಿಯಬೇಕೆಂದಿರಲು ಕೈ ಹಿಡಿಯಬೇಕೆಂದಿರಲು.
ಸುಧೀರರೇ, ನಿಮ್ಮ ಯಶೋಗಾಥೆ ವಿಷಯವಾಗಿ ಕೇಳಿದ ನಾನು.
ಓ ಹಾ
ಮದುವೆ ಆಗಬೇಕು ಅಂತ ತಂದೆಯಿಂದ ಲೇಖನವನ್ನು ಬರೆಸಿದ್ರೆ ತಿರಸ್ಕರಿಸಿದ್ರಲ್ಲ, ದೋಷ ಏನು ನೋಡಿದ್ರಿ?
ಹಾ ಹಾ
ದೋಷ ನಿನ್ನೊಳಗಿದೆ ಎಲ್ಲನೂ ಜಗೆ ನಿನ್ನ, ದೋಷ ನಿನ್ನೊಳಗಿದೆ ಎನ್ನನು ಜಗೆ ನಿನ್ನ ಆಶಿಸುತ್ತೀತೆ ಏನೇ. ಆಸೆ ಹೊಂದಿಯೇ ಬನಶಂಕರಿ ಬಗೆಗಾಗಿ ಏನನ ಪೇಳಾಲೆನ್ನು ನಾ ಏನನು ಪೇಳಾಲಿನೋ. ದೋಷ ನಿನ್ನೊಳಗಿದೆ ಎನ್ನನು ಜಾಗೆ ನಿನ್ನ ಅನಿಸುತ್ತಿದ್ದೇನೆ.
ನಿನ್ನಲ್ಲಿ ಯಾವುದೇ ಒಂದು ದೋಷವನ್ನ ಗುರುತಿಸಿ ನಿನ್ನನ್ನು ತಿರಸ್ಕಾರ ಮಾಡಿದಲ್ಲ. ಕಾರಣ, ಬನಶಂಕರಿಯ ದೇಗುಲಕ್ಕೆಂದು ಹೋದ ಆ ಕ್ಷಣದಲ್ಲಿ ಬನಶಂಕರಿ ಅನ್ನುವಂಥ ಹೆಣ್ಣನ್ನ ನೋಡಿದ್ದೇನೆ, ಮನಸ್ಸಾರೆ ಪ್ರೇಮಿಸಿದ್ದೇನೆ, ಆಕೆಯನ್ನೇ ಮದುವೆಯಾಗುತ್ತೇನೆ ಎಂದು ಪ್ರತಿಜ್ಞಾಬದ್ಧನಾಗಿದ್ದೇನೆ.
ಇದ ತನಕ ಮಾತಾಡುವಾಗ ಮೋರೆಗೆ ಮುಸುಕಿತ್ತು, ಅದನ್ನು ತೆಗಿತಾ ಇದ್ದೇನೆ. ನಾನೇ ಬನಶಂಕರಿ ಮದುವೆ ಆಗ್ಬಹುದಲ್ಲ?
ನಿನ್ನ ಆಸೆಯು ಕೆಟ್ಟು ಹೋಯಿತಲ್ಲ.
ಯಾಕೆ?
ಈಗಾಗಲೇ ನಿನ್ನ ತಂದೆಯ ಲೇಖನವನ್ನು ನೋಡಿದಂತ ನಾನು ಸಿಟ್ಟಿಗೆ ಮನಗೊಟ್ಟು ಆವತ್ತೇ ಅಮ್ಮನಲ್ಲಿ ಭಾಷಾಬದ್ಧನಾಗಿ ಬಂದಿದ್ದೇನೆ.
ಹಾ,
ಗುಣಸೇನನ ರಟ್ಟೆಯನ್ನಾದರೂ ಕಟ್ಟಿ ಗುಣಸೇನನ ಮಗಳನ್ನೇ ತಮ್ಮನಿಗೆ ಮದುವೆ ಮಾಡಿಸುತ್ತೇನೆ ಎನ್ನುವ ಹಾಗೆ.
ಗುಣಸೇನ ನನ್ನ ತಂದೆ, ನನಗೊಬ್ಬಳು ತಂಗಿ ಇದ್ದಾಳೆ, ನಿಮ್ಮ ತಮ್ಮನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಆಯ್ತು.
ಹಾ.
ಇದು ಬನಶಂಕರಿ ಅನುಗ್ರಹ ಅಂತ ಗ್ರಹಿಸೋಣ. ಬನಶಂಕರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ದೇವರು ಬೇಡಿಕೊಳ್ಳೋಣ.
ಜಯ ಜಯ ಬನಶಂಕರಿ ಸರ್ವೇಶ್ವರಿ, ಜಯ ಜಯ ಬನಶಂಕರಿ.